ಜೀವನ ಸಂಗಾತಿ ಅಧ್ಯಾಯ ಮೂವತ್ತ್ನಾಲ್ಕು. ವಿಭಾಳ ಕಂಪನ ವಿಕ್ರಮ್ನ ಅರಿವಿಗೆ ಬಂದಾಗ ಸಣ್ಣಗೆ ನಕ್ಕವನು ಅವಳ ಕೊರಳಿನ ಭಾಗಕ್ಕೆ ಪುಟ್ಟ ಮುತ್ತೊಂದನ್ನು ಕೊಟ್ಟು ಅವಳನ್ನು ಗಟ್ಟಿಯಾಗಿ ತಬ್ಬಿ, please honey, just two minutes ಅಂತ ಅವಳನ್ನು ತಪ್ಕೊಂಡೇ ಇದ್ದ. ನಿನ್ನನ್ನು ಎಲ್ಲಿ ಕಳ್ಕೋತೀನೋ ಅಂತ ಅಂದ್ಕೊಂಡಿದ್ದೆ, ಕೊನೆಗೂ ನನ್ನ ಕನಸು ಇವತ್ತಿಗೆ ನನಸಾಗ್ತಾ ಇದೆ ಅಂತ ಹೇಳ್ದೋನು ಅವಳ ಮುಖವನ್ನು ತನ್ನ ಬೊಗಸೆ ಕೈಗಳಲ್ಲಿ ಹಿಡಿದು ಎರಡೂ ಕಣ್ಣುಗಳಿಗೂ ಮುತ್ತನ್ನು ಕೊಟ್ಟ. ತನ್ನವನು ಪ್ರೀತಿಯಿಂದ ಕೊಟ್ಟ ಮುತ್ತಿಗೆ ಕರಗಿ ಅವಳು ಕೂಡ ಅವನ ಎರಡೂ ಕೆನ್ನೆಗೆ ಮುತ್ತನ್ನು ಕೊಟ್ಲು. ಮುಂದೆ yes yes I in love with Arushi ಅಂತ ಖುಷಿಪಟ್ಟ ಅಲೋಕ್. ಅವನ ಮನಸ್ಸಿಗೆ ಹೇಳ್ಕೊಳ್ಳಕ್ಕೆ ಆಗದೇ ಇರೋ ಅಷ್ಟು ಸಂತೋಷ ಆಗ್ತಾಯಿತ್ತು. ಅವನಿಗೆ ಈಗಲೇ ಆರುಷಿಯನ್ನು ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ ಹೇಗೆ ಹೊರಗಡೆ ಹೋಗೋಣ ಅಂತ ಕರೀಲಿ ಅಂತ ಮನಸ್ಸಲ್ಲೇ ಯೋಚಿಸ್ತಾ ಇದ್ದೋನು ತಕ್ಷಣವೇ ಅವನಿಗೆ ಒಂದು ಉಪಾಯ ಹೊಳಿತು. ಮೊಬೈಲನ್ನು ಕೈಗೆತ್ಕೊಂಡ. ಆಗಿನ್ನೂ ನಿದ್ದೆಗೆ ಹೋಗಿ ಅರ್ಧ ಗಂಟೆಯಾಗಿತ್ತು ಅಷ್ಟೆ. ಇಷ್ಟು ಬೇಗ ಮೊಬೈಲ್ ರಿಂಗಾದ ಸದ್ದಿಗೆ ವಿಭಾ ಕಾಲ್ ಮಾಡಿರಬೇಕು ಅಂತ ಅಂದ್ಕೊಂಡು ನಿದ್ದೆ ಕಣ್ಣಲ್ಲೇ ಹಲೋ ಅಂತ ಉತ್ತರಿಸಿದ್ಲು. ಇತ್ತ ಅಲೋಕ್ಗೆ ತನ್ನವಳ ನಿದ್ದೆಯ ಮಾದಕ ದನಿಗೆ ಮನಸ್ಸು ಉಲ್ಲಾಸಿಸ್ತು. ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ನನ್ನೋಳು ಅಂತ ಒಂದು ಕೈಯಲ್ಲಿ ಫೋನ್ ಹಿಡಿದು ಮತ್ತೊಂದು ಕೈಯಲ್ಲಿ ತನ್ನ ಹೃದಯ ಇದ್ದ ಕಡೆ ಎದೆ ಮೇಲೆ ಕೈ ಇಟ್ಟು ಇವಳನ್ನು ಈಗಲೇ ನೋಡಬೇಕಂತ ಅನ್ನಿಸ್ತಾ ಇದೆ. ಆ ನಿದ್ದೆ ಕಣ್ಣಲ್ಲಿ ಮುಖ ಹೇಗೆ ಕಾಣಿಸ್ತಿರ್ಬೋದು ಅಂತ ಊಹಿಸಿಯೇ ಅವನ ಮನಸ್ಸು ಹಾರಾಡ್ತು. ಹಲೋ ಹಲೋ ಲೇ ವಿಭಾ, ನಾನು ಮಲ್ಗಿದ್ದೀನಿ ಕಣೆ, ನೀನು ವಿಕ್ರಮ್ ಸರ್ ಜೊತೆ ಸುತ್ತಾಡ್ಕೊಂಡು ಬಾ ಅಂದರೂ ಕೂಡ ನನ್ನ ನಿದ್ದೆ ಕಲ್ಲು ಹಾಕ್ತಾ ಇದೆಯಲ್ಲೇ ನಿಮ್ಮಜ್ಜಿ ಅಂತ ಹೇಳಿದ್ಲು ಆರುಷಿ ನಿದ್ದೆ ಕಣ್ಣಲ್ಲೇ. ಕಾಲ್ ಮಾಡಿದ್ದೇ ಒಂದು ವಿಷಯಕ್ಕೆ, ಆದರೆ ಅಲೋಕ್ಗೆ ಅವನು ಕೇಳದೆಯೇ ಮತ್ತೊಂದು ವಿಷಯ ತಿಳಿದಿತ್ತು. ಅಂದರೆ Vikram and Vibha in love ಅಂತ ಅಂದ್ಕೊಂಡ. ನಂತರ ವಾಸ್ತವಕ್ಕೆ ಬಂದವನು, hello Arushi, this is Alok ಅಂತ ಹೇಳ್ದ. ಅವನ ಧ್ವನಿಗೆ ನಿದ್ದೆ ಪಿ ಟಿ ಉಷಾ ರೇಂಜಿಗೆ ಹಾರ್ ಹೋಯಿತು ಆರುಷಿಗೆ. ಸರ್ ನೀವಾ? ಸಾರಿ ಸರ್, ಅದು ನಿದ್ದೆಗಣ್ಣಲ್ಲಿ ಅಂತ ಏನೇನೋ ತಡಬಡಿಸ್ತಾ ಇದ್ದವಳ ಮುಖ ಅವನ ಕಣ್ಣು ಮುಂದೆ ಬಂದು ಮುದ್ದುಕ್ಕಿತ್ತು ಅವನಿಗೆ. It's okay ಆರುಷಿ, ಇವತ್ತು ವೀಕೆಂಡ್, ಎಲ್ಲರೂ ಅವರವರ ಪರ್ಸ್ನಲ್ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಬಟ್ ನಾನಿವತ್ತು ಕಾಲ್ ಮಾಡಿ ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಇಂಪಾರ್ಟೆಂಟ್ ಜಾಗಕ್ಕೆ ಹೋಗಿ ವಿಸಿಟ್ ಮಾಡಬೇಕಿತ್ತು. ಆಫೀಸ್ ಟೈಮಲ್ಲಿ ಅಲ್ಲಿಗೆ ಹೋಗೋದಕ್ಕೆ ಕಷ್ಟ ಆಗತ್ತೆ. ಇವತ್ತು ಹೇಗೂ ಭಾನುವಾರ ಅಲ್ವಾ, so if you don't mind can you join with me ಅಂತ ಪೊಲೈಟಾಗಿ ಕೇಳ್ದ ಅಲೋಕ್. ಅವನು ಕೇಳಿದ್ದಕ್ಕೆ ಯಾರೂ ಕೂಡ ಇಲ್ಲ ಅನ್ನೋ ಹಾಗೂ ಇರಲಿಲ್ಲ, ಆ ರೀತಿ ಕೇಳ್ಕೊಂಡಿದ್ದ. ಅಯ್ಯೋ ಸರ್, ಆಫೀಸ್ ಕೆಲಸ ಅಂತ ಹೇಳ್ತಾ ಇದ್ದೀರಾ, ಅಂತಹದ್ರಲ್ಲಿ ನೀವ್ಯಾಕೆ ಈ ಥರ ರಿಕ್ವೆಸ್ಟಿಂಗ್ ಟೋನಲ್ಲಿ ಕೇಳ್ತಾ ಇದ್ದೀರಾ? ಜಸ್ಟ್ ಆರ್ಡರ್ ಮಾಡಿ ಅಷ್ಟೇ ಸಾಕು, ನಾನು ಬರ್ತೀನಿ. ಎಲ್ಲಿಗೆ ಎಷ್ಟು ಗಂಟೆಗೆ ಬರಬೇಕು ಅಂತ ಕೇಳಿದ್ಲು.
ಅದು ಇನ್ನು ಅರ್ಧ ಗಂಟೆಯಲ್ಲಿ ನಾನು ನಿಮ್ಮ ಮನೆ ಹತ್ರ ಇರೋ ಕಾಫಿ ಶಾಪ್ ಮುಂದೆ ಇರ್ತೀನಿ, ಬರ್ತೀರಾ ಅಂತ ಕೇಳ್ದ. ನಾನು ಸ್ನಾನ ಮುಗಿಸ್ಕೊಂಡು ಹೋಗೋಕೆ ಸರಿಯಾಗತ್ತೆ, ಹೇಗೂ ಆಫೀಸಿಗೆ ಹೋಗೋಕೆ ಐರನ್ ಆಗಿರೋ ಬಟ್ಟೆ ಕೂಡ ರೆಡಿ ಇದೆ, ಅದನ್ನೇ ಹಾಕ್ಕೊಂಡು ಹೋಗಿ ಬರೋಣ, ರಾತ್ರಿಗೆ ಬೇರೆ ಬಟ್ಟೆನ ಐರನ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡೋಳು ಸರಿ ಸರ್ ಬನ್ನಿ, ನಾನು ಕೂಡ ಅಷ್ಟರಲ್ಲಿ ರೆಡಿ ಆಗ್ತೀನಿ ಅಂತ ಹೇಳಿದ್ಲು. ಹಲೋ ಆರುಷಿ ಅಂತ ಹೇಳ್ದ ಅವಳು ಕಾಲ್ ಕಟ್ ಮಾಡೋ ಮೊದಲು. ಹಾಂ ಹೇಳಿ ಸರ್ ಕೇಳಿದ್ಲು. ಅದು ಆಫೀಸ್ ವರ್ಕ್ ಆದ್ರೂ ಆಫೀಸ್ ಔಟ್ಫಿಟ್ ಬೇಡ, ನಾರ್ಮಲಾಗಿ ನಿಮ್ಗಿಷ್ಟ ಆಗಿರೋ ಕಂಫರ್ಟಬಲ್ ಬಟ್ಟೆಯನ್ನೇ ಹಾಕ್ಕೊಂಡು ಬನ್ನಿ ಅಂತ ಹೇಳ್ದ. ಅವನ ಮಾತಿಗೆ ಮನಸ್ಸಲ್ಲಿ ಖುಷಿಯಾದರೂ ತೋರಿಸ್ಕೊಳ್ದೆ ಸರಿ ಸರ್ ಅಂತ ಕಾಲ್ ಕಟ್ ಮಾಡಿ ತಕ್ಷಣವೇ ಎದ್ದು ಸ್ನಾನಕ್ಕೆ ಹೊರಟ್ಲು. ಮನೆಗೆ ಬಂದ ಅನನ್ಯ ತನ್ನ ರೂಮ್ಗೆ ಸೇರಿ ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಚೂರು ಚೂರು ಮಾಡ್ತಾಯಿದ್ಲು. ಭಾನುವಾರ ಆಗಿದ್ರಿಂದ ವೈಶಾಲಿ ಲೇಡೀಸ್ ಕ್ಲಬ್ಗೆ ಹೋಗಿದ್ರು. ಶ್ರೀವತ್ಸ ಅವರು ಫ್ರೆಂಡನ್ನು ಮೀಟ್ ಮಾಡೋಕೆ ಹೋಗಿದ್ರು. ಮನೆಯಲ್ಲಿ ಮನೆ ಕೆಲಸದವರನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಅನನ್ಯಾಳ ರೂಮಿನಿಂದ ಜೋರು ಜೋರು ಸದ್ದನ್ನು ಕೇಳಿಸ್ಕೊಳ್ತಾ ಇದ್ದ ಮನೆ ಕೆಲಸದವ್ರಿಗೆ ಅನನ್ಯಾಳ ಮುಂದೆ ಹೋಗೋ ಧೈರ್ಯ ಇರಲಿಲ್ಲ. ಆರುಷಿ ಇದ್ದಿದ್ರೆ ಅನನ್ಯ ಹೊಡೆದ್ರೂ ಹೊಡೆಸ್ಕೊಂಡು ಅವಳನ್ನು ಸಹಿಸ್ಕೊಂಡು ಅವಳ ರೂಮನ್ನು ಕ್ಲೀನ್ ಮಾಡ್ತಾ ಇದ್ಲು. ಆದರೆ ಅನನ್ಯಾಳ ಹುಚ್ಚುತನದ ಪರಿಚಯ ಇದ್ದ ಕಾರಣ ಅವಳ ರೂಮ್ ಕಡೆ ಯಾರೂ ಕೂಡ ತಲೆ ಹಾಕೋ ಸಾಹಸಕ್ಕೆ ಕೈ ಹಾಕಲಿಲ್ಲ. ನೋಡುವಷ್ಟು ನೋಡಿದ ಮನೆ ಕೆಲಸದವರು ಕೊನೆಗೆ ಬೇರೆ ದಾರಿ ಕಾಣದೆ ಶ್ರೀವತ್ಸ ಅವರಿಗೆ ಕಾಲ್ ಮಾಡಿ ವಿಷಯವನ್ನು ತಿಳಿಸಿದ್ರು. ಹತ್ತು ನಿಮಿಷಕ್ಕೆ ಶ್ರೀವತ್ಸ ಅವರು ಮನೆಯಲ್ಲಿದ್ದರು. ಏನಾಯಿತು ಅಂತ ಕಾಲ್ ಮಾಡಿದ ಮನೆ ಕೆಲಸದವರ ಹತ್ರ ಬಂದು ಕೇಳಿದ್ರು. ಸರ್, ಮೇಡಮ್ ಅವರು ಎಲ್ಲಿಗೋ ಹೋಗಿದ್ರು, ಮನೆ ಒಳಗಡೆ ಬಂದು ಅವರ ರೂಮ್ಗೆ ಸೇರಿ ಅಲ್ಲಿದ್ದ ಎಲ್ಲ ವಸ್ತುಗಳನ್ನು ಒಡೆದು ಚೂರು ಚೂರು ಮಾಡ್ತಾ ಇರೋ ಶಬ್ದ ಕೇಳಿ ನಿಮಗೆ ಫೋನ್ ಮಾಡಿದ್ವಿ. ಅನನ್ಯಮ್ಮ ತುಂಬ ಜೋರಾಗಿ ಹೊಡಿತಾರೆ ಸರ್, ಆ ಹೊಡೆತವನ್ನು ತಿಂದು ನಮ್ಮಿಂದ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಸರ್ ಅಂತ ಹೇಳಿ ತಲೆ ತಗ್ಗಿಸಿ ದೂರ ಸರಿದು ನಿಂತ ಆ ಮನೆ ಕೆಲಸದವನು. ಅನನ್ಯ ಅಲೋಕ್ ಮನೆಗೆ ಹೋಗಿದ್ಲು ಅಲ್ವಾ, ಅಲ್ಲೇನಾಯಿತು ಅಂತ ಮೊದಲು ತಿಳ್ಕೊಂಡು ನಂತರ ಅನುಗೆ ಸಮಾಧಾನ ಮಾಡಬೇಕು, ಇಲ್ಲಾಂದರೆ ಅವಳನ್ನು ಸಮಾಧಾನ ಮಾಡೋದು ತುಂಬಾ ಕಷ್ಟ ಅಂತ ಅಂದ್ಕೊಂಡ ಶ್ರೀವತ್ಸ ಅವರು ಸುಮಾ ಅವರಿಗೆ ಕಾಲ್ ಮಾಡಿದ್ರು. ಸುಮಾ ಅವರ ಮೊಬೈಲ್ ರಿಂಗ್ ಆಗ್ತಾಯಿದ್ರು ಅವರು ಕಾಲ್ ರಿಸೀವ್ ಮಾಡುವ ಗೋಜಿಗೂ ಹೋಗಲಿಲ್ಲ. ಯಾಕಂದರೆ ಮನೆಯಲ್ಲಿ ತನ್ನ ನಿರ್ಧಾರದಿಂದ ತನ್ನ ಮರ್ಯಾದೆ ಹೋಗುವಂತೆ ಆಯಿತು. ಅಂತಹದ್ರಲ್ಲಿ ಇನ್ನು ಈ ಶ್ರೀವತ್ಸ ಅಣ್ಣನ ಹತ್ರ ಇಲ್ಲಿ ನಡೆದಿದ್ದನ್ನು ಹೇಗೆ ವಿವರಿಸಲಿ ಅಂತ ಕಾಲ್ ರಿಸೀವ್ ಮಾಡಲೇ ಇಲ್ಲ ಸುಮಾ ಅವರು. ಈ ಕಡೆ ಶ್ರೀವತ್ಸ ಕಾಲ್ ಮಾಡಿ ಸೋತವರು ತಮ್ಮ ಮಗಳ ಬಳಿಯೇ ಕೇಳೋಣ, ಹೇಗಾದರೂ ಮಾಡಿ ಏನಾಯಿತು ಅಂತ ತಿಳ್ಕೊಂಡ ನಂತರ ಸಮಾಧಾನ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಅವಳ ರೂಮ್ ಕಡೆ ಹೆಜ್ಜೆ ಹಾಕಿದ್ರು.
ತಾವೇ ಅತೀ ಮುದ್ದಿನಿಂದ ಬೆಳೆಸಿದ್ದರ ಪರಿಣಾಮ ಸಣ್ಣಗೆ ಅವರ ಎದೆ ಕೂಡ ಹೊಡ್ಕೋತಾ ಇತ್ತು. ಒಂದು ಮನೆಯಲ್ಲಿ ತಂದೆ ಸ್ಟ್ರಿಕ್ಟಾಗಿ ಮಕ್ಕಳನ್ನು ನೋಡಿದ್ರೆ ತಾಯಿ ಪ್ರೀತಿ ತೋರಿಸ್ತಾರೆ, ಅಥವಾ ತಾಯಿ ಸ್ಟ್ರಿಕ್ಟಾಗಿ ನೋಡಿದ್ರೆ ತಂದೆ ಮುದ್ದು ಮಾಡ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ತಂದೆಯರೇ ಅತಿಯಾದ ಪ್ರೀತಿಯನ್ನು ತೋರಿಸೋದು. ಆದರೆ ಇವರಲ್ಲಿ ಇಬ್ಬರೂ ಕೂಡ ಅತಿಯಾದ ಮುದ್ದು ಪ್ರೀತಿ ತೋರಿಸಿ ಕೇಳಿದ್ದೆಲ್ಲವನ್ನ ಅನನ್ಯಾಳಿಗೆ ಕೊಡಿಸಿ ಇವತ್ತು ಅವಳನ್ನು ಹಠಮಾರಿಯನ್ನಾಗಿ ಬೆಳೆಸಿದ್ರು. ಅದರ ಪರಿಣಾಮವೇ ಇವತ್ತಿನ ಅವಳ ಈ ನಡೆ. ಸ್ವೀಟಿ ಮಗಳೇ, ಬಾಗ್ಲು ತೆಗಿಯಮ್ಮ, ನಾನು ನಿನ್ನ ಡ್ಯಾಡ್ ಬಂದಿದ್ದೀನಿ ಅಂತ ಹೇಳಿ ಡೋರ್ ಬಡಿತಾ ಇದ್ರು ಶ್ರೀವತ್ಸ. ಆದರೆ ಅನನ್ಯ ಮಾತ್ರ ಡೋರ್ ಓಪನ್ ಮಾಡುವ ಯಾವ ಲಕ್ಷಣವೂ ಕಾಣಲಿಲ್ಲ. ಶ್ರೀವತ್ಸ ಅವರಿಗೆ ಆತಂಕ ಆಯಿತು, ತನ್ನ ಮಗಳು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅಂತ. ಕೂಡಲೇ ಅವರ ರೂಮಿಗೆ ಹೋಗಿ ಅವಳ ರೂಮಿನ ಇನ್ನೊಂದು ಸ್ಪೇರ್ ಕೀಯನ್ನು ಹಿಡಿದು ಬಂದರು. ಅದೃಷ್ಟ ಎಂಬಂತೆ ಅವಳು ಡೋರ್ ಕೀ ಮಾತ್ರ ಹಾಕಿದ್ಲು, ಬೋಲ್ಟ್ ಹಾಕಿರಲಿಲ್ಲ. ಅವಳ ಅವಸ್ಥೆ ನೋಡಿ ಶ್ರೀವತ್ಸ ಅವರ ಕರುಳು ಚುರುಕ್ಕಂತು. ಅವಳ ರೂಮಿನ ವಸ್ತುಗಳೆಲ್ಲ ಚೆಲ್ಲಪಿಲ್ಲಿಯಾಗಿದ್ದು ಅಲ್ಲದೆ ಅವಳು ಬೆಡ್ ಮೇಲೆ ಬಿದ್ದು ಬೋರಲಾಗಿ ಮಳಗಿ ಅಳುಕ್ತಾ ಇದ್ಲು. ಹೇಳಿದ ಸಮಯಕ್ಕಿಂತ ಮೊದಲೇ ಬಂದು ಅಲೋಕ್ ತನ್ನ ಮನದರಸಿಗಾಗಿ ಕಾಯ್ತಾ ಇದ್ದ. ಅವಳನ್ನು ತಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವನ ಮನಸ್ಸು ಅವನಿಗೆ ಸ್ಪಷ್ಟೀಕರಿಸಿದ ನಂತರ ಅವನ ಮನಸ್ಸು ಅವಳನ್ನು ನೋಡದೆ ಇರೋಕೆ ಸಾಧ್ಯ ಆಗದು ಅನ್ನುವಂತೆ ಹಠ ಮಾಡ್ತಾ ಇತ್ತು. ಒಂದೊಂದು ನಿಮಿಷವೂ ಗಂಟೆಗಳ ಲೆಕ್ಕ ಆಗಿತ್ತು ಅವನಿಗೆ. ಸ್ನಾನ ಮುಗಿಸಿ ಬಂದ ಆರುಷಿ ತಲೆ ಕೂದಲಿನ ಡ್ರೈಯರ್ ಸಹಾಯದಿಂದ ಒಣಗಿಸಿಕೊಂಡು ಲೆಮನ್ ಯೆಲ್ಲೋ ಕಲರ್ನ ಕುರ್ತಾ ಹಾಕಿ ಅದಕ್ಕೆ ಬಿಳಿ ಬಣ್ಣದ ಪ್ಲಾಜಾ ಪ್ಯಾಂಟ್ ಹಾಕಿದ್ಲು. ಅದಕ್ಕೊಪ್ಪುವ ಹಾಗೆ ನೆಟ್ಟೆಡ್ ದುಪ್ಪಟ್ಟ ಹಾಕಿ ಲಘುವಾಗಿ ಅಲಂಕಾರ ಮಾಡಿಕೊಂಡ್ಲು. ಅವಳ ಆಕರ್ಷಕ ಕಣ್ಣುಗಳಿಗೆ ಕಾಡಿಗೆ ತುಸು ಹೆಚ್ಚೇ ಎನಿಸುವ ಹಾಗೆ ಹಾಕಿದ್ಲು. ತುಟಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಾಕಿ ಲಿಪ್ ಜೆಲ್ ಹಾಕಿ ತುಟಿಯನ್ನು ಹೊಳೆಯುವ ಹಾಗೆ ಮಾಡಿದ್ಲು. ಪುಟ್ಟ ಬಿಂದಿ, ಅದರ ಕೆಳಗೆ ಸಣ್ಣಗೆ ಕುಂಕುಮ ಹಚ್ಚಿ ಸಿಲ್ವರ್ ಕೋಟೆಡ್ ಜುಮ್ಕಿ ಹಾಕಿದ್ಲು. ನೋಡ್ತಾ ಇದ್ದವರ ಹೆದೆ ನ ನಗಾರಿಯಂತೆ ಬಾರಿಸೋಕೆ ಶುರು ಮಾಡಬೇಕು ಅನ್ನೋಷ್ಟು ಮುದ್ದಾಗಿ ಕಾಣ್ತಾ ಇದ್ಲು. ಇನ್ನು ಅಲೋಕ್ ಗತಿ? ಅವಳ ಅಲಂಕಾರವನ್ನು ಮುಗಿಸ್ಕೊಂಡು ಅಲೋಕ್ ಸರ್ಗೆ ಕಾಲ್ ಮಾಡೋಣ, ಎಲ್ಲಿದ್ದಾರೆ ಕೇಳಿಕೊಂಡು ನಂತರ ಹೊರಗಡೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಕಾಲ್ ಮಾಡಿದ್ಲು. ಅವಳ ಕಾಲಿಗೆ ಕಾದಿದ್ದವನಂತೆ, ಹಲೋ ಆರುಷಿ, ನಾನಾಗಲೇ ನಾನು ಹೇಳಿದ ಜಾಗದಲ್ಲಿದ್ದೀನಿ ಅಂತ ಅಂದ. ಸರಿ ಸರ್, ನಾನು ಎರಡು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಅವನಿದ್ದ ಕಡೆಗೆ ಹೊರಟ್ಲು. ಅವಳು ಬರ್ತಾ ಇದ್ದ ದಾರಿಗೆ ವಿರುದ್ಧ ದಿಕ್ಕಿಗೆ ಗಾಳಿ ಬೀಸತೊಡಗ್ತು. ಅವಳ ಕೂದಲನ್ನು ಪುಟ್ಟ ಕ್ಲಿಪ್ ಹಾಕಿ ಬಂಧಿಸಿದ್ದರಿಂದ ಅವಳ ಎರಡೂ ಭುಜದ ಹಿಂದೆ ರೇಷ್ಮೆಯಂತಹ ಕೂದಲು ಹಾರಾಡೋಕೆ ಶುರು ಮಾಡ್ತು.
ಅವಳು ಬರ್ತಾ ಇದ್ದಿದ್ದನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ಉಳಿದು ಬಿಟ್ಟ ಅಲೋಕ್. ಅವನಿಗೆ ಅರಿವಿಲ್ಲದೆ ಅವನ ಕೈ ಅವನ ಹೃದಯದ ಮೇಲೆ ಹೋಯಿತು. ನಾನು ಹಾಳಾಗೋಕೆ ಇವಳ ಈ ಮುದ್ದು ಮುಖವೇ ಸಾಕು ಅಂತ ಅವಳನ್ನೇ ಎವೆಯಿಕ್ಕದೆ ನೋಡ್ತಾ ಇದ್ದ ಅಲೋಕ್. ಹಾಗಾದರೆ ಅಲೋಕ್ ತನ್ನ ಪ್ರೀತಿಯನ್ನ ಆರುಷಿಗೆ ಯಾವಾಗ ವ್ಯಕ್ತಪಡಿಸ್ತಾನೆ? ಅವನ ಪ್ರೀತಿಯನ್ನ ಆರುಷಿ ಒಪ್ಕೋತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.